Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ 8ನೇ ತರಗತಿಯ ಭಾಗವನ್ನಾದಂತಹ ಪೌರನೀತಿ ವಿಭಾಗ, ಅಂದರೆ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಪೌರನೀತಿ ವಿಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಇದು ನಮ್ಮ 8ನೇ ತರಗತಿ ವಿದ್ಯಾರ್ಥಿಗಳಿಗೆ TET, GPSTR, HSTR all ಎಕ್ಸಾಮ್ಗೆ ಏನಾಗುತ್ತೆ, ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಇವತ್ತಿನ ತರಗತಿಯಲ್ಲಿ ಏನಿದೆ ಅಂದರೆ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ, ಇದ್ರ ಬಗ್ಗೆ ಏನು ನೋಡೋಣ ಇವತ್ತಿನ ಅಧ್ಯಾಯದಲ್ಲಿ ನೋಡೋಣ. ರಾಜ್ಯಶಾಸ್ತ್ರದ ಪರಿಕಲ್ಪನೆ, ರಾಜ್ಯಶಾಸ್ತ್ರವು ಬೆಳವಣಿಗೆಯಾದ ಕ್ರಮವನ್ನು, ರಾಜ್ಯಶಾಸ್ತ್ರದ ಚಿಂತಕರನ್ನು ಗುರುತಿಸುವುದು, ರಾಜ್ಯಶಾಸ್ತ್ರ ಪ್ರಾಮುಖ್ಯತೆ, ಇಷ್ಟು ವಿಷಯಗಳೇನು ಮಾಡ್ತೀವಿ ಈ ಅಧ್ಯಾಯದಲ್ಲಿ ನಾವು ತಿಳ್ಕೊತೀವಿ. ಹಾಗಾದರೆ ರಾಜ್ಯಶಾಸ್ತ್ರದ ಅರ್ಥ ಏನು ಅಂತ ನೋಡೋಣ. ರಾಜ್ಯಶಾಸ್ತ್ರವು ಒಂದು ಸಮಾಜ ವಿಜ್ಞಾನ. ಇದು ಒಂದು ಸಮಾಜ ವಿಜ್ಞಾನ ವಿಭಾಗದಲ್ಲಿ ಬರುವಂಥ ಒಂದು ಅಧ್ಯಾಯ. ಇದು ಮಾನವನ ಜೀವನದ ರಾಜಕೀಯ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪುರೇಷೆಗಳಿಗೆ ಏನಾಗಿದೆ ಸಂಬಂಧಿಸಿದಂಥ ಒಂದು ವಿಷಯವಾಗಿದೆ. ಇದು ರಾಜ್ಯ ಮತ್ತು ಏನಿದೆ ಭಾರತಕ್ಕೂ ಸಂಬಂಧಿಸಿದೆ. ರಾಜ್ಯದ ಉಗಮ, ಲಕ್ಷಣ, ರಾಜಕೀಯ ಸಂಸ್ಥೆಗಳ ಅಧ್ಯಯನ ಮುಂತಾದ ವಿಷಯಗಳೇನು ಮಾಡ್ತದೆ ಇದು ಅಧ್ಯಯನ ಮಾಡ್ತೈತೆ. ರಾಜ್ಯದ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರ ಪ್ರಮುಖ ವಿಷಯವಾಗಿದೆ. ಗ್ರೀಕ್ ತತ್ವಜ್ಞಾನಿಗಳಾದಂಥ ಸಾಕ್ರಟೀಸ್ ಮತ್ತು ಆತನ ಶಿಷ್ಯ ಪ್ಲೇಟೋ ರಾಜ್ಯಶಾಸ್ತ್ರದ ಚಿಂತಕರಾಗಿದ್ದರು. ಪ್ಲೇಟೋ ತನ್ನ ರಿಪಬ್ಲಿಕ್ ಎಂಬ ಮಹಾಕೃತಿಯಲ್ಲಿ ಪ್ರಥಮ ಬಾರಿಗೆ ಏನು ಮಾಡಿದ್ದಾರೆ ಅಂದರೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯದ ಬಗ್ಗೆ ಏನು ಮಾಡಿದ್ದಾರೆ, ಚರ್ಚಿಸಿದ್ದಾರೆ. ಏನು ಮಾಡಿದ್ದಾರೆ ಇವರು? ಸಾಕ್ರಟೀಸ್ನ ಶಿಷ್ಯ ಪ್ಲೇಟೋ, ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್, ಹೀಗೆ ಇವರಿಗೆ ಗುರು ಪರಂಪರೆ ಅಂತೇಳಿ ನಾವು ಕರಿತೀವಿ. ಇವರೇನು ಮಾಡಿದ್ರು ಅಂದರೆ ಪ್ಲೇಟೋ ಎಂಬ ತತ್ವಜ್ಞಾನಿ ರಿಪಬ್ಲಿಕ್ ಎಂಬ ಕೃತಿಯಲ್ಲಿ, ಅವ್ರದ್ದು ಕೃತಿ ಯಾವುದು? ರಿಪಬ್ಲಿಕ್. ಪ್ಲೇಟೋನ ಕೃತಿ ರಿಪಬ್ಲಿಕ್ಕು. ಹಾಗೆ ಅರಿಸ್ಟಾಟಲ್ನ ಕೃತಿ ಅಂದರೆ the politics. ಅಂದರೆ ಸಾಕ್ರಟಿಸ್ದೇನು ಕೃತಿ ಇಲ್ಲ. The politics ಬಂದರೆ ಅರಿಸ್ಟಾಟಲ್ದು, ಪ್ಲೇಟೊಂದು ರಿಪಬ್ಲಿಕ್. ಇವ್ರ ಕೃತಿಗಳು ಕೇಳ್ತಾರೆ, ಪ್ಲೇಟೋನ ಕೃತಿ ಯಾವುದು, ಅರಿಸ್ಟಾಟಲ್ನ ಕೃತಿ ಯಾವುದು ಅಂತೇಳಿ. ಅರಿಸ್ಟಾಟಲ್ಗೆ ಏನಂತೀವಿ ನಾವು? ರಾಜಶಾಸ್ತ್ರದ ಪಿತಾಮಹ ಅಂತ ಕೂಡ ಕರಿತೀವಿ. ಇವ್ರೇನು ಮಾಡಿದ್ದಾರೆ ಅಂದರೆ ಗ್ರೀಸ್ ತತ್ವಜ್ಞಾನಿಗಳಾಗಿದ್ದಾರೆ ಇವರೆಲ್ಲ. ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಅರಿಸ್ಟಾಟಲ್. ಇವರಿಗೆ ರಾಜಶಾಸ್ತ್ರ ಪಿತಾಮಹ ಅಂತ ಕರಿತೀವಿ. ಏಕೆಂದರೆ ಅರಿಸ್ಟಾಟಲ್ ಏನು ಮಾಡಿದೆ ಅಂದರೆ ರಾಜಶಾಸ್ತ್ರಕ್ಕೆ ಒಂದು ಕ್ರಮಬದ್ಧವಾದಂತಹ ಒಂದು ಅಧ್ಯಯನವನ್ನು ಮಾಡ್ಲಿಕ್ಕೆ ಏನು ಮಾಡಿದೆ ಅಂದರೆ ತಳಪಾಯಿ ಹಾಕಿದಂತಹ ಪ್ರಥಮ ಚಿಂತಕನಾಗಿದ್ದಾನೆ. ಅದಕ್ಕೋಸ್ಕರ ಅವನಿಗೆ ಹಾಗೆ ಕರೀತಾರೆ. ಅಂದರೆ ರಾಜಶಾಸ್ತ್ರ ಪಿತ ಅಂದರೆ ರಾಜಶಾಸ್ತ್ರ ಪಿತಾಮಹ ಅಂತೇಳಿ ಕರೀತಾರೆ.
ಇವರು ಪ್ರಥಮ ಕೃತಿ ನೋಡಿ, ಇಲ್ಲಿ ಕೃತಿ ಕೊಟ್ಟಿದ್ದಾರೆ. ಅರಿಸ್ಟಾಟಲ್ ಕೃತಿ ಪಾಲಿಟಿಕ್ಸ್ ಅಥವಾ the politics ಅಂತಲೂ ಇರ್ತೈತೆ, ನೋಡ್ಕೊಂಡು ಹಾಕಬೇಕು. ರಾಜ್ಯದ ಉಗಮ ಮತ್ತು ಬೆಳವಣಿಗೆ ಕಾರ್ಯಗಳ ಬಗ್ಗೆ, ಇದ್ರ ಬಗ್ಗೆ ಏನಾಗಿದೆ ಎಲ್ಲದರ ಬಗ್ಗೆ ಈ ಪಾಲಿಟಿಕ್ಸ್ ಎಂಬ ಕೃತಿಯಲ್ಲಿ ಚರ್ಚೆ ಮಾಡಲಾಗಿದೆ. ಈ ಕೃತಿಯಲ್ಲಿ ರಾಜ್ಯದ ಉಗಮ, ಬೆಳವಣಿಗೆ ಕಾರ್ಯದ ಬಗ್ಗೆ ಚರ್ಚಿಸಲಾಗಿದೆ. ಕೌಟಿಲ್ಯ ಒಂದು ಕೃತಿ ಬರೀತಾನೆ ರಾಜಕೀಯದಲ್ಲಿ, ಅದು ಅರ್ಥಶಾಸ್ತ್ರ. ಇದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಿಳಿಸಲ್ಲ, ಆದರೆ ಹೆಸರು ಮಾತ್ರ ಅರ್ಥಶಾಸ್ತ್ರ ಇದೆ. ಆದರೆ ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿವರಗಳನ್ನು ಏನು ಮಾಡಿದೆ, ಇದು ಒಳಗೊಂಡಿದೆ. ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೆ ಅನ್ವಯಿಸಿ ಪಾಲಿಟಿಕ್ಸ್ ಅಂದರೆ ರಾಜಕಾರಣ ಎಂಬ ಪದವನ್ನು ಬಳಸ್ತಾ ಇದ್ದರು. ಪಾಲಿಟಿಕ್ಸ್ ಎಂಬ ಪದ ನಗರ ರಾಜ್ಯ ಎಂಬ ಅರ್ಥವನ್ನು ಕೊಡ್ತದೆ. ಇದು ಮೂಲ ಗ್ರೀಕ್ ಪದವಾದ ಪಾಲಿಟಿಕ್ಸ್ ಮೂಲ ಗ್ರೀಕ್ ಪದವಾದಂತಹ ಪೊಲೀಸ್ ಎಂಬ ಪದದಿಂದ ಹುಟ್ಟಿ ಬಂದಿದೆ. ಗ್ರೀಕರಿಗೆ ನಗರವೇ ಏನಾಗಿತ್ತು? ರಾಜ್ಯವಾಗಿತ್ತು ಮತ್ತು ನಗರ ರಾಜ್ಯದ ಆಡಳಿತ ಅಧ್ಯಯನವೇ ರಾಜಕಾರಣವಾಗಿದ್ದಿತ್ತು. ಆಧುನಿಕವಾಗಿ ತಜ್ಞರು ರಾಜ್ಯಶಾಸ್ತ್ರವನ್ನು ಎರಡು ವಿಧಗಳಾಗಿ ವಿಂಗಡಿಸಿದ್ದಾರೆ. ಒಂದು ರಾಜಕಾರಣ, ಪಾಲಿಟಿಕ್ಸ್ ಅಂತೇಳಿ. ಸರ್ಕಾರ ದಿನನಿತ್ಯ ಎದುರಿಸುವ ವಿಭಿನ್ನ ಸಮಸ್ಯೆಗಳನ್ನು ಇದು ಅಧ್ಯಯನ ಮಾಡ್ತೈತೆ. ರಾಜ್ಯಶಾಸ್ತ್ರವು ಪೊಲಿಟಿಕಲ್ ಸೈನ್ಸ್ ರಾಜ್ಯದ ಮೂಲ, ಬೆಳವಣಿಗೆ, ಸ್ವರೂಪ ಈ ಮುಂತಾದ ಪದ್ಧತಿಗಳನ್ನ ಏನು ಮಾಡ್ತೈತೆ, ಇದು ತಿಳಿಸ್ತೈತೆ. ರಾಜ್ಯದ ಕಾರ್ಯವ್ಯಾಪ್ತಿ ಆಗಿರ್ಬೋದು, ಪೌರರ ಹಕ್ಕು ಬಾಧ್ಯತೆಗಳಾಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ಕುರಿತು ಏನು ಮಾಡ್ತೈತೆ, ಇದು ಅಧ್ಯಯನ ಮಾಡ್ತೈತಿ. ರಾಜ್ಯಶಾಸ್ತ್ರದ ರಾಜ್ಯದ ಎಲ್ಲ ಮುಖಗಳನ್ನು ಕೂಡ ಇದು ಅಧ್ಯಯನ ಮಾಡ್ತೈತೆ. ರಾಜ್ಯಶಾಸ್ತ್ರವು ರಾಜ್ಯದ ಭೂತ, ವರ್ತಮಾನ, ಭವಿಷ್ಯತ್ ರಾಜಕೀಯ ಸಂಸ್ಥೆಗಳನ್ನು ಕುರಿತು ಅಧ್ಯಯನ ಮಾಡ್ತೈತಿ. ರಾಜ್ಯ ಸರ್ಕಾರ, ಮಾನವನ ರಾಜಕೀಯ ಚಟುವಟಿಕೆ ಕುರಿತು ಅಧ್ಯಯನ ಮಾಡುವ ವಿಷಯವೇ ರಾಜ್ಯಶಾಸ್ತ್ರ ಅಂತೇಳಿ ನಾವು ಸಾಮಾನ್ಯವಾಗಿ ಹೇಳ್ತೀವಿ. ಅಂದರೆ ರಾಜಕೀಯ ಚಟುವಟಿಕೆ ಕುರಿತು ಅಧ್ಯಯನ ಮಾಡಿದ್ರೆ ಅದಕ್ಕೆ ಏನಂತ ಕರಿತೀವಿ? ರಾಜ್ಯಶಾಸ್ತ್ರ ಅಂತೇಳಿ ಕರಿತೀವಿ. ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ ಏನು, ಅದು ನಮ್ಗೆ ಯಾಕೆ ಬೇಕು ಅಂಥೇಳಿ. ಪ್ರಸ್ತುತ ಯುಗದಲ್ಲಿ ರಾಜ್ಯಶಾಸ್ತ್ರ ಏನಾಗಿದೆ ಅಂದರೆ ಪ್ರತಿಯೊಬ್ಬರಿಗೆ ಅತ್ಯಂತ ಅವಶ್ಯಕವಾಗಿ ಬೇಕು. ರಾಜ್ಯವೊಂದರ ಅಭಿವೃದ್ಧಿ ಮತ್ತು ಪ್ರಗತಿ ಅಲ್ಲಿನ ಜನಗಳ ಆಲೋಚನೆ, ಜ್ಞಾನ, ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಿಕೆ ಮೇಲೆ ಏನಾಗಿದೆ, ಇದು ಅವಲಂಬನೆಯಾಗಿದೆ. ರಾಜ್ಯಶಾಸ್ತ್ರವು ರಾಜ್ಯವೊಂದರ ಉಗಮ, ಬೆಳವಣಿಗೆ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗ್ತೈತೆ. ಹಾಗೆ ರಾಜ್ಯದ ಕಾರ್ಯಗಳಲ್ಲಿ ರಾಜಕೀಯ ಚಟುವಟಿಕೆಗಳು ಮತ್ತು ವಿವಿಧ ಸರ್ಕಾರಗಳು ತೊಡಗಿಸಿಕೊಳ್ಳುವುದರ ಬಗ್ಗೆ ಮಾಹಿತಿಯನ್ನು ಕೂಡ ನಮ್ಗೆ ಏನು ಮಾಡ್ತಾವೆ ಅಂದರೆ ರಾಜಕೀಯ ಶಾಸ್ತ್ರ ಒದಗಿಸ್ತೈತೆ. ರಾಜ್ಯಶಾಸ್ತ್ರವು ಏನು ಚಕ್ರಾಧಿಪತ್ಯ, ಸ್ವತಂತ್ರ, ನ್ಯಾಯ, ಕಾನೂನು, ಸಮಾನತೆ ಮುಂತಾದ ಉತ್ತಮ ಸರ್ಕಾರಗಳ ಬಗ್ಗೆ, ಯುದ್ಧ ಮತ್ತು ಶಾಂತಿ ಈ ಮುಂತಾದ ಅಂಶಗಳ ಬಗ್ಗೆ ಏನು ಮಾಡ್ತೈತೆ ನಮಗೆ ಈ ರಾಜ್ಯಶಾಸ್ತ್ರ ಮಾಹಿತಿಯನ್ನು ಒದಗಿಸ್ತೈತೆ. ರಾಜ್ಯಶಾಸ್ತ್ರ ರಾಜ್ಯ ಮತ್ತು ಸರ್ಕಾರದ ರಚನೆ, ಅದರ ಕಾರ್ಯಗಳಿಗೆ ಇವೆಲ್ಲದರ ಬಗ್ಗೆ ನಮಗೆ ನಾವು ತಿಳ್ಕೊಬೋದು. ರಾಜ್ಯಶಾಸ್ತ್ರವು ಸರ್ಕಾರದ ಭೂತಕಾಲ ಅಂದರೆ ಹಿಂದೆ ಆಗಿಂದು, ಇವಾಗ ನಡೀತಿರೋದು, ಮುಂದೆ ಆಗ್ತಿರೋದು, ಈ ಎಲ್ಲ ಅಂಶಗಳ ಬಗ್ಗೆ ನಮ್ಗೆ ಏನಾಗ್ತದೆ ತಿಳಿಸ್ಕೊಡ್ತೈತಿ. ಸಂವಿಧಾನ ಮತ್ತು ಕಾನೂನುಗಳ ಬಗ್ಗೆ ಅರಿವನ್ನು ಕೂಡ ನಮಗೆ ಒದಗಿಸ್ತೈತೆ. ಸರ್ಕಾರದ ಅಂಗಗಳಾದಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅವುಗಳ ಕಾರ್ಯ ಮತ್ತು ಅವುಗಳ ಬಗ್ಗೆ ತಿಳಿದುಕೊಳ್ಳುವುದು ಕೂಡ ನಮಗೆ ಅವಶ್ಯಕವಾಗಿರ್ತೈತಿ. ಅದಕ್ಕೋಸ್ಕರ ಎಲ್ಲದ್ರ ಬಗ್ಗೆ ಏನು ಮಾಡ್ತೈತಿ, ಇದು ತಿಳಿಸ್ತೈತೆ.
ಮತ್ತು ರಾಜಕೀಯ ಪ್ರಜ್ಞೆಯನ್ನು ಮೂಡಿಸ್ತೈತೆ. ಸರ್ಕಾರದ ಪ್ರತಿನಿಧಿಗಳು ಜಾಗೃತವಾಗಿ ಮತ್ತು ಸಕ್ರಿಯವಾಗಿ ಇರುವಂತೆ ಇದು ನೋಡ್ಕೊಳ್ತೈತೆ. ರಾಜ್ಯಶಾಸ್ತ್ರದ ಜ್ಞಾನವು ಉತ್ತಮ ನಾಯಕರು ಮತ್ತು ಸಮಾಜ ಸೇವಕರುಗಳು ಜನರ ಸಮಸ್ಯೆಗಳನ್ನು ತಿಳಿದು ಪರಿಣಾಮಕಾರಿಯಾದಂತಹ ಪರಿಹಾರ ಕ್ರಮಗಳನ್ನು ಇದು ಅನುಸರಿಸ್ತದೆ. ರಾಜ್ಯಶಾಸ್ತ್ರದ ಜ್ಞಾನವು ಉತ್ತಮ ನಾಯಕರುಗಳನ್ನು ಮತ್ತು ಉತ್ತಮ ನಾಗರಿಕರನ್ನು ಸೃಷ್ಟಿಸುವಲ್ಲಿ ಸಹಕಾರ ಮಾಡ್ತೈತೆ. ರಾಜ್ಯಶಾಸ್ತ್ರವು ರಾಜಕೀಯ ಸಂಸ್ಥೆಗಳಾದಂತಹ ರಾಜಕೀಯ ಪಕ್ಷಗಳು, ಒಕ್ಕೂಟಗಳು, ಸ್ಥಳೀಯ ಸಂಸ್ಥೆಗಳು ಇತ್ಯಾದಿಗಳನ್ನು ತಿಳಿದುಕೊಳ್ಳಲು ನಮಗೆ ಸಹಕಾರಿ ಆಗ್ತೈತಿ. ಜನರು ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಕೊಳ್ಳಲು ಪೂರಕವಾದಂಥ ತತ್ವ, ಅವರು ಪ್ರೋತ್ಸಾಹಿಸುವಂಥ ನೀತಿಗಳು ಎಲ್ಲದರ ಬಗ್ಗೆ ಏನಾಗ್ತದೆ ನಮಗೆ ತಿಳಿಸ್ಕೊಳ್ತೈತಿ. ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಜ್ಞಾನ ಮೂಡಿಸಿಕೊಳ್ಳುವುದು ಕೂಡ ನಮಗೆ ಇದು ಅವಶ್ಯಕವಾಗಿ ಬೇಕು. ಹಾಗೆ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನು ಕೂಡ ನಮಗೆ ತಿಳಿಸಿ ಕೊಡ್ತೈತಿ. ಈ ಎಲ್ಲ ಕಾರಣಗಳಿಂದ ನಮ್ಗೆ ಏನು ಬೇಕಂದರೆ ರಾಜ್ಯಶಾಸ್ತ್ರ ನಮಗೆ ಅತಿ ಅವಶ್ಯಕವಾಗಿದೆ ಅಂಥೇಳಿ ನಮಗೆ ಗೊತ್ತಾಗ್ತೈತಿ. ಏಕೆಂದರೆ ಇದು ನಾನು ಹಿಂಗೆ ಯಾಕೆ ಹೇಳಿದ್ದೀನಿ ಅಂದರೆ ಅಲ್ಲಿ ಏನೇನು ಇಂಪಾರ್ಟೆಂಟ್ ಅಷ್ಟೇ ಹೇಳಿದ್ದೀನಿ, ಎಲ್ಲ ಓದ್ಕೋತ ಕುಂತ್ರೆ ಟೈಮ್ ಆಗುತ್ತೆ ಅಂಥೇಳಿ ಹಾಗೆ ಮಾಡಿದ್ದೀನಿ, ನೋಡ್ಕೊಳ್ಳಿ ನೀವು. ಈಗ ಈ ಪಾಠದ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಿದ್ದಾವೆ. ಪಾಲಿಟಿಕ್ಸ್ ಎಂಬ ಪದವು ಪೊಲೀಸ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ರಿಪಬ್ಲಿಕ್ ಗ್ರಂಥದ ಕರ್ತೃ ಪ್ಲೇಟೋ. ಅರಿಸ್ಟಾಟಲ್ ರಾಜಶಾಸ್ತ್ರ ಕುರಿತು ರಚಿಸಿದ ಕೃತಿ the politics. ರಾಜ್ಯಶಾಸ್ತ್ರದ ಬಗ್ಗಿನ ಮಾಹಿತಿ ಹೊಂದಿರುವ ಕೌಟಿಲ್ಯನ ಕೃತಿ ಅರ್ಥಶಾಸ್ತ್ರ. ಹೀಗೆ ರಾಜ್ಯಶಾಸ್ತ್ರ ಅಂದ್ರೇನು, ಅದಕ್ಕೆ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದವರು ಯಾರಂದರೆ ಗ್ರೀಕರು, ಅದರ ಪಿತಾಮಹ ಅಂದರೆ ಅರಿಸ್ಟಾಟಲ್. ರಾಜ್ಯಶಾಸ್ತ್ರ ಒಂದು ವಾಕ್ಯ ನೀಡಬೇಕು. ಇವೆಲ್ಲ ಏನು ಮಾಡ್ಬೇಕಂದ್ರೆ ನಾವು ಬರೆದಿಟ್ಕೊಳ್ಬೇಕು, ನಮಗೆ GPSTRಗೆ ಯೂಸ್ ಆಗ್ತೈತೆ. ಇವಾಗ ಎರಡನೇ ಅಧ್ಯಾಯ ಅಂದರೆ ಎಂಟನೇ ವಿಭಾಗ, ಎಂಟನೇ ರಾಜ್ಯಶಾಸ್ತ್ರದಲ್ಲಿ ಬರುವಂಥ ಎರಡನೇ ಅಧ್ಯಾಯ ಅಂದರೆ ಪೌರ ಮತ್ತು ಪೌರತ್ವ. ಇಲ್ಲಿ ಪೌರ ಮತ್ತು ಪೌರತ್ವದ ಅರ್ಥ ತಿಳ್ಕೊತೀವಿ, ಅವ್ರ ಸೌಲಭ್ಯಗಳು ತಿಳ್ಕೊತೀವಿ, ಅವರು ಪೌರ ಮತ್ತು ವಿದೇಶಿಗರ ನಡುವಿನ ಏನು ವ್ಯತ್ಯಾಸ ಇದೆ ಅಂತ ತಿಳ್ಕೊತೀವಿ, ಪೌರತ್ವ ಪಡೆಯುವ ವಿಧಾನಗಳು ಮತ್ತು ಕಳೆದುಕೊಳ್ಳುವ ವಿಧಾನಗಳು, ಎಲ್ಲ ಅಂಶಗಳ ಬಗ್ಗೆ ಏನು ಮಾಡ್ತೀವಿ ಅಂದರೆ ಈ ತರಗತಿಯಲ್ಲಿ ನಾವು ತಿಳ್ಕೊತೀವಿ. ಪೌರತ್ವ ಎಂಬ ಪದ ಏನಾಗಿದೆ ಅಂದರೆ ಕಾಲಕಾಲಕ್ಕೆ ವಿವಿಧ ರೀತಿಯ ಅರ್ಥವನ್ನು ಅದು ಪಡೆದುಕೊಳ್ತೈತಿ. ಸಂಕುಚಿತ ಅಂದರೆ ಮೊದಲು ಇದೇನು ಮಾಡಿತ್ತು, ಗ್ರೀಕ್ ಕಾಲದಲ್ಲಿ ಪೌರತ್ವ ಎಂಬುದು ಸಂಕುಚಿತ ಅರ್ಥವನ್ನು ಹೊಂದಿತ್ತು. ಆಗಿನ ಕಾಲದಲ್ಲಿ ಗ್ರೀಕ್ ನಗರ ರಾಜ್ಯಗಳ ಏನು ಮಾಡಿದ್ರಂದರೆ ನಿವಾಸಿಗಳಾಗಿದ್ದಂತಹ ರಾಜ್ಯದ ಆಡಳಿತದಲ್ಲಿ ಸಕ್ರಿಯ ಪಾತ್ರ ವಹಿಸಿದವರಿಗೆ ಏನು ಮಾಡ್ತಾಯಿದ್ರು, ಪೌರತ್ವವನ್ನು ನೀಡ್ತಾ ಇದ್ದರು. ರಾಜ್ಯದಲ್ಲಿ ವಾಸಿಸುತ್ತಿದ್ದವರೆಲ್ಲರಿಗೂ ಪೌರರಾಗಿರುವುದಿಲ್ಲ. ರಾಜ್ಯದ ಆಡಳಿತ ಮತ್ತು ನ್ಯಾಯ ವಿತರಣೆ, ಶಾಸನೀಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಯಾರು ಭಾಗವಹಿಸ್ತಾ ಇದ್ರು ಅವ್ರು ಮಾತ್ರ ಪೌರರು ಅಂತೇಳಿ ಹೇಳ್ತಾ ಇದ್ರು. ಉಳಿದಂತೆ ಸ್ತ್ರೀಯರು, ಗುಲಾಮರು, ಕಾರ್ಮಿಕರು, ಮಕ್ಕಳು, ವಿದೇಶಿಯರು, ವ್ಯಾಪಾರಿಗಳು ಮುಂತಾದವರು ಏನಾಗಿರಲಿಲ್ಲ, ಅವಾಗೆ ಪೌರರು ಆಗಿರಲಿಲ್ಲ. ಆದರೆ ಇವಾಗೆಲ್ಲರೂ ಏನಾಗಿದ್ದಾರೆ, ಪೌರರಾಗಿದ್ದಾರೆ. ಆದರೆ ಮುಂಚೆ ಆ ಥರ ಇರಲಿಲ್ಲ ನೋಡಿ.
ಆದರೆ ಆಧುನಿಕ ಕಾಲದಲ್ಲಿ ಅಂದರೆ ಇವಾಗ ಹೆಂಗಿದೆ ಅಂದರೆ ವಿಶಾಲವಾದಂಥ ಅರ್ಥವನ್ನು ಇದು ಹೊಂದಿದೆ. ಒಂದು ನಾಗರಿಕ ರಾಜ್ಯದ ಅಥವಾ ರಾಜ್ಯದ ಸದಸ್ಯತ್ವ ಹೊಂದಿ ತಾನು ವಾಸಿಸುವ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯವು ನೀಡುವ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ಯಾವುದೇ ವ್ಯಕ್ತಿಯನ್ನು ಏನಂತೀವಿ ನಾವು? ಪೌರ ಅಂತೇಳಿ ಕರಿತೀವಿ. ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಮಾನವಾಗಿ ಅನುಭೋಗಿಸುವವನು ಏನಂತೀವಿ ನಾವು? ಪೌರ ಅಂತೇಳಿ ಕರಿತೀವಿ. ಹೀಗಂತ ಹೇಳಿದವರು ಯಾರಪ್ಪ ಅಂತಂದರೆ ಪ್ಯಾಚೆಲ್ ಎಂಬ ತತ್ವಜ್ಞಾನಿ ಹೇಳ್ತಾನೆ. ವ್ಯಕ್ತಿಯ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವುದು, ಹಕ್ಕುಗಳ ಜೊತೆಗೆ ಕೆಲವು ಕರ್ತವ್ಯಗಳನ್ನು ನಿರ್ವಹಿಸುವುದು, ರಾಜ್ಯಕ್ಕೆ ನಿಷ್ಠೆಯಿಂದಿರುವುದು, ಇವೆಲ್ಲ ಪೌರರಾಗಿರುವಂಥ ಒಂದು ಲಕ್ಷಣಗಳು. ಪ್ರಜೆಗಳಿಗೂ ಮತ್ತು ಪೌರರಿಗೂ ನಿಖರವಾದಂಥ ವ್ಯತ್ಯಾಸವನ್ನು ನಾವು ಕಾಣ್ತೀವಿ. 1947ಕ್ಕಿಂತ ಮುಂಚೆ ನಾವೆಲ್ಲ ಬ್ರಿಟಿಷರ ಆಳ್ವಿಕೆಯಲ್ಲಿ ಪ್ರಜೆಗಳಾಗಿದ್ದೆವು. ಸ್ವತಂತ್ರ ಬಂದ ನಂತರ ನಾವೇನು ಮಾಡಿದ್ದೀವಿ? ಭಾರತೀಯ ಪೌರರಾಗಿದ್ದೇವೆ. ಸಾಮಾನ್ಯವಾಗಿ ಒಂದು ರಾಜ್ಯಕ್ಕೆ ಸಂಬಂಧಿಸಿದ ಹಾಗೂ ಅಲ್ಲಿ ವಾಸಿಸುವ ಜನರು ಆ ರಾಜ್ಯದ ಏನಾಗ್ತಾರೆ? ಪೌರರಾಗಿರ್ತಾರೆ. ಪೌರ ಆಗಬೇಕಂದ್ರೆ ಅವನು ವಾಸಿಸುವ ರಾಜ್ಯ ಮತ್ತು ಕಾನೂನುಗಳು ಅನುಪಾಲಕನಾಗಿರಬೇಕು. ರಾಜ್ಯ ಮತ್ತು ದೇಶವೊಂದರನ್ನು ಪೌರರಿಗೆ ರಕ್ಷಣೆ ಮತ್ತು ಸವಲತ್ತುಗಳನ್ನು ಒದಗಿಸಬೇಕು. ಪೌರನು ದೇಶದ ನೀತಿ ನಿಯಮ ಕಾನೂನುಗಳು ಪರಿಪಾಲಕನಾಗಿ ದೇಶದ ಪ್ರಗತಿಯಲ್ಲಿ ತನ್ನ ಏಳಿಗೆಯನ್ನು ಏನು ಮಾಡಬೇಕು? ಅವನು ಕಾಣಬೇಕು. ಪೌರನು ಅಂದರೆ ಒಂದು ದೇಶದ ಸದಸ್ಯನಾಗಿ ಆ ದೇಶದಲ್ಲಿ ಹಲವು ಅನುಕೂಲಗಳನ್ನು ಏನು ಮಾಡ್ತಾನೆ? ಪೌರ ಪಡೆದುಕೊಳ್ತಾನೆ. ಅವ್ರು ಯಾವ್ಯಾವ ಸವಲತ್ತುಗಳು ಪಡ್ಕೋತಾ ಇದ್ದಾನೆ ಅಂದರೆ ರಾಷ್ಟ್ರದಿಂದ ಭದ್ರತೆ ಮತ್ತು ರಕ್ಷಣೆಯನ್ನು ಪಡೆಯುತ್ತಾನೆ. ರಾಷ್ಟ್ರವು ಕಾನೂನು ಮತ್ತು ಸುವ್ಯವಸ್ಥೆ ನೀಡುವುದರ ಅವನು ಶಾಂತಿಯಿಂದ ಜೀವನ ನಡೆಸಬಹುದು. ಅವನಿಗೆ ಸಮಾಜ ಕಲ್ಯಾಣ ಯೋಜನೆಯಲ್ಲಿ ರಾಜ್ಯ ಒದಗಿಸುವ ಶಿಕ್ಷಣ, ಆರೋಗ್ಯ, ವಿಮೆ, ಆಶ್ರಯ, ಉದ್ಯೋಗ, ಇತರೆ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತಾನೆ. ಪೌರನು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸ್ತಾನೆ. ರಾಜ್ಯ ನೀಡುವ ಮೂಲಭೂತ ಹಕ್ಕುಗಳನ್ನು ಕೂಡ ಅವನು ಅನುಭವಿಸ್ತಾನೆ. ಚುನಾವಣೆಗಳಲ್ಲಿ ಪ್ರತಿನಿಧಿಸುವ, ಸ್ಪರ್ಧಿಸುವ, ಚಲಾಯಿಸುವ ಈ ಎಲ್ಲ ಅಂಶಗಳಲ್ಲಿ ಏನು ಮಾಡ್ತಾನೆ ಅವನು? ಭಾಗಿದಾರನಾಗಿರ್ತಾನೆ. ರಾಷ್ಟ್ರಾಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವೋಚ್ಚ ನ್ಯಾಯ, ಶ್ರೇಷ್ಠ ನ್ಯಾಯಾಲಯಗಳ ನ್ಯಾಯಾಧೀಶರು ಹಾಗೂ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಅರ್ಹತೆಗಳನ್ನು ಕೂಡ ಅವನು ಪಡೆದಿರ್ತಾನೆ. ಈ ಎಲ್ಲ ಹುದ್ದೆಗಳನ್ನು ಅವನು ಅವರನ್ನು ಸಹ ಅಂದ್ರೆ ಪಡ್ಕೊಳ್ಬೋದು ಅಂತ ಅರ್ಥ. ಎಲ್ಲ ಸಾರ್ವಜನಿಕ ಸೇವೆಗಳಿಗೆ ನೇಮಕಾತಿ ಪಡೆಯುವ ಅರ್ಹತೆ ಕೂಡ ಏನು ಮಾಡ್ತಾನೆ ಅವನು? ಹೊಂದಿರ್ತಾನೆ. ಪೌರ ಮತ್ತು ವಿದೇಶಿ ನಡುವಿನ ವ್ಯತ್ಯಾಸಗಳು. ಒಂದು ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಅಲ್ಲಿಯ ಪೌರತ್ವವನ್ನು ಹೊಂದಿ ಅಲ್ಲಿಯೇ ಶಾಶ್ವತವಾಗಿ ನೆಲೆಸಿರುವವರು ನಾವೇನಂತೀವಿ? ಪೌರರು ಅಂತೇಳಿ ಕರಿತೀವಿ. ಆದರೆ ಯಾವುದೇ ರಾಜ್ಯದ ಪೌರನಾಗಿದ್ದು ತಾತ್ಕಾಲಿಕವಾಗಿ ಬೇರೊಂದು ದೇಶದಲ್ಲಿ ನೆಲೆಸಿದವರನ್ನು ವಿದೇಶಿಯರು ಅಂತೇಳಿ ನಾವು ಕರಿತೀವಿ. ಅವನು ತಾತ್ಕಾಲಿಕವಾಗಿ ನೆಲೆಸಿರುವ ದೇಶದಲ್ಲಿ ವಿದೇಶಿಯನಾಗಿರುತ್ತಾನೆ, ಆದರೆ ತನ್ನ ತಾಯ್ನಾಡಿನ ಪೌರನಾಗಿರುತ್ತಾನೆ. ಪೌರ ಮತ್ತು ವಿದೇಶಿ ನಡುವಿನ ವ್ಯತ್ಯಾಸವನ್ನು ಈ ಕೆಳಗಿನ ತಿಳ್ಕೊಳ್ಳೋಣ. ಅಂದರೆ ವಿದೇಶಿಯರು ಹೆಂಗಿರ್ತಾರೆ, ನಮ್ಮ ಪೌರರು ಹೆಂಗಿರ್ತಾರೆ ಅಂತ.
ಪೌರನು ತನ್ನ ದೇಶದ ಶಾಶ್ವತ ನಿವಾಸಿಯಾಗಿರಬೇಕು, ಪೂರ್ಣ ಸದಸ್ಯತ್ವವನ್ನು ಅವನು ಪಡೆದಿರಬೇಕು. ವಿದೇಶಿಯನ್ನು ತಾತ್ಕಾಲಿಕ ನಿವಾಸಿ ಅಥವಾ ಪ್ರವಾಸಿಗನು. ಅಂದರೆ ಇವನೇನಾಗಿರ್ತಾನೆ, ಪೌರ ಹೆಂಗಿರ್ತಾನೆ, ಶಾಶ್ವತ ನಿವಾಸಿ ಇರ್ತಾನೆ, ಪೂರ್ಣ ಸದಸ್ಯನಾಗಿರ್ತಾನೆ. ಆದರೆ ವಿದೇಶಿಯನು ತಾತ್ಕಾಲಿಕ ನಿವಾಸಿ ಮತ್ತು ಆ ಪ್ರವಾಸಿಗನು, ಅಂದರೆ ಅವನು ಸುಮ್ಮನೆ ಪ್ರವಾಸಕ್ಕೆ ಬಂದು ಹೋಗುವನು ಅಂತ ಅರ್ಥ. ಪೌರನಿಗೆ ರಾಜಕೀಯ ಹಕ್ಕು ಲಭ್ಯವಿರುತ್ತವೆ. ಅವನು ಮತದಾನದಲ್ಲಿ ಭಾಗವಹಿಸ್ಬೋದು, ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು, ಸರ್ಕಾರದ ಹುದ್ದೆಯನ್ನು ಹೊಂದಬಹುದು. ಆದರೆ ಇವ್ರೇನು ಮಾಡೋಕ್ಕಾಗಲ್ಲ, ವಿದೇಶಿಯರಿಗೆ ಯಾವುದೇ ಈ ರೀತಿ ಸೌಲಭ್ಯಗಳು ಇರುವುದಿಲ್ಲ. ಪೌರ ಅಥವಾ ನಾಗರಿಕನು ತನ್ನ ರಾಜ್ಯಕ್ಕೆ ನಿಷ್ಠೆಯನ್ನು ತೋರಿಸ್ತಾನೆ. ಆದರೆ ವಿದೇಶಿಗನು ಪೌರನಾಗಿ ಮತ್ತೊಂದು ರಾಷ್ಟ್ರದ ಹಂಗಾಮಿ ಸದಸ್ಯನಾಗಿರ್ತಾನೆ. ತಾನು ಹಂಗಾಮಿಯಾಗಿ ನೆಲೆಸಿರುವ ರಾಷ್ಟ್ರದ ಕಾನೂನನ್ನು ಗೌರವಿಸಬೇಕು ಮತ್ತು ಪಾಲಿಸಬೇಕು ಅವನು. ರಾಜ್ಯ ಸರ್ಕಾರ ಅನಪೇಕ್ಷಿತ ವಿದೇಶಿಗನನ್ನು ಕಾನೂನು ಬಾಹಿರ ಚಟುವಟಿಕೆ, ವಿದೇಶಿ ಪೌರರಾಗಿ ಪರವಾಗಿ ಅವಧಿಯ ಮುಕ್ತಾಯ ಮುಂತಾದ ಕಾರಣಗಳಿಂದ ದೇಶ ಬಿಟ್ಟು ಹೋಗುವಂತೆ ಆದೇಶಿಸಬಹುದು. ಆದರೆ ಪೌರನಿಗೆ ಈ ರೀತಿ ಆಜ್ಞೆ ಮಾಡ್ಲಿಕ್ಕೆ ಬರಂಗಿಲ್ಲ. ಏನಾರು ನೀತಿ ಬಾಹಿರ ಚಟುವಟಿಕೆಗಳು ಮಾಡಿದ್ರೆ ವಿದೇಶಿಗನಿಗೆ ಹೋಗು ಅಂತೇಳಿ ಹಾಕ್ಬೋದು, ಹೊರಗೆ ಹಾಕ್ಬೋದು. ಆದರೆ ನಮ್ಮ ಭಾರತದ ಪ್ರಜೆಗಳಿಗೆ ಏನಾಗಲ್ಲ, ಹಂಗೆ ಹಾಕಕ್ಕೆ ಆಗಲ್ಲ. ಈಗ ಪೌರತ್ವವನ್ನು ಪಡೆಯುವ ವಿಧಾನಗಳು, ನಾವು ಯಾವ್ಯಾವ ವಿಧಾನಗಳ ಮೂಲಕ ಪೌರತ್ವವನ್ನು ಪಡೆದುಕೊಳ್ಬೋದು ಅಂತೇಳಿ. ಜನನದ ಸ್ಥಾನದ ಆಧಾರದ ಮೇಲೆ ಪಡ್ಕೊಳ್ಬೋದು, ಹಾಗೆ ದೇಶೀಕರಣ ಮಾಡುವುದರ ಮೂಲಕ ನಾವೇನು ಮಾಡ್ಬೋದು, ಪೌರತ್ವವನ್ನು ಪಡ್ಕೊಳ್ಬೋದು. ಜನನ ಸ್ಥಾನದ ಆಧಾರದ ಮೇಲೆ ಪೌರತ್ವವನ್ನು ನೀಡಿಕೆಯ ನಿಯಮಗಳನ್ನು ಆಚರಣೆಯಲ್ಲಿರುವುದು ಕಂಡುಬರ್ತೈತೆ. ಒಂದು ರಾಜ್ಯದಲ್ಲಿ ಜನನವಾದರೆ ಪೌರತ್ವ ಪಡೆಯಲು ಅರ್ಹನಾಗಿರ್ತಾನೆ. ಅಂದರೆ ಯಾವ ಒಂದು ರಾಜ್ಯದಲ್ಲಿ ನಾವು ಇರ್ತೀವೋ ಆ ರಾಜ್ಯದಲ್ಲಿ ಜನಿಸಿದ್ವಿ ಅಂದರೆ ಆ ರಾಜ್ಯದ ಪೌರತ್ವವನ್ನು ನಾವು ಪಡ್ಕೊಳ್ತೀವಿ. ಆದರೆ ಜನ್ಮಸ್ಥಳವನ್ನು ಆಧರಿಸಿ ಪೌರತ್ವವನ್ನು ನೀಡುವುದು ತರ್ಕಬದ್ಧವಾಗಿಲ್ಲ ಎಂದು ವಾದಿಸಿದ್ದಾರೆ. ಅಂದರೆ ಪೌರತ್ವವನ್ನು ಜನನದ ಆಧಾರದ ಮೇಲೆ ಪೌರತ್ವವನ್ನು ನೀಡುವುದು ಅಷ್ಟು ಸೂಕ್ತವಲ್ಲ ಅಂತೇಳಿ ವಾದ ಮಾಡ್ತಾರೆ. ಏಕೆಂದರೆ ಹೆರಿಗೆ ಆಕಸ್ಮಿಕವಾಗಿ ಇನ್ನೊಂದು ದೇಶದಲ್ಲಿ ಆಗುವ ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು ನಾವು, ಇದು ಸಾಧ್ಯ ಇಲ್ಲ ಅಂಥೇಳಿ ತರ್ಕಬದ್ಧವಂತ ವಿಧಾನ ಅಲ್ಲ. ಆದರೆ ಜನನವನ್ನು ನಾವು ಎಲ್ಲೇ ಬೇಕಾದರೆ ಜನನವಾದರೂ ಕೂಡ ಏನು ಮಾಡ್ಬೋದು, ಭಾರತ ಪೌರತ್ವವನ್ನು ಪಡ್ಕೊಳ್ಬೋದು. ಇವಾಗ ದೇಶೀಕರಣ ಮಾಡುವುದರ ಮೂಲಕ ಪೌರತ್ವವನ್ನು ಹೇಗೆ ಪಡ್ಕೋಬೋದು ಅಂತೇಳಿ, ದೇಶೀಕರಣ ಮೂಲಕವೂ ಒಂದು ರಾಜ್ಯದ ಪೌರತ್ವವನ್ನು ನಾವು ಪಡೆಯಬಹುದಾಗಿದೆ. ಯಾವುದೇ ದೇಶವು ವಿಧಿಸುವ ಕರಾರು ಮತ್ತು ನಿಯಮಗಳನ್ನು ಈಡೇರಿಸಿದಾಗ ಆ ದೇಶದ ಪೌರತ್ವ ಪಡೆಯಲು ಆ ವ್ಯಕ್ತಿ ಏನಾಗಿರ್ತಾನೆ ಅಂದರೆ ಅರ್ಹರಾಗಿರ್ತಾನೆ. ದೇಶೀಕರಣದ ನಿಯಮಗಳು ದೇಶದಿಂದ ದೇಶಕ್ಕೆ ಏನಾಗಿರ್ತವೆ ಅಂದರೆ ಭಿನ್ನವಾಗಿರ್ತವೆ. ಅವು ಯಾವ್ಯಾವು ಅಂತಂದು ಇಲ್ಲಿ ನೋಡಿ. ವಾಸಸ್ಥಳ ಆಧಾರದ ಮೇಲೆ ನಾವೇನು ಮಾಡ್ಬೋದು, ಪೌರತ್ವವನ್ನು ಪಡ್ಕೊಳ್ಬೋದು.
ಅಂದರೆ ಅಮೇರಿಕ ಮತ್ತು ಇಂಗ್ಲೆಂಡ್ ರಾಷ್ಟ್ರದಲ್ಲಿ ನಿರಂತರವಾಗಿ 5 ವರ್ಷಗಳು ವಾಸವಾಗಿದ್ದರೆ, ಫ್ರಾನ್ಸ್ ದೇಶದಲ್ಲಿ ಏನಾಗಿರಬೇಕು, ಅವನು 10 ವರ್ಷಗಳ ಕಾಲ ವಾಸವಾಗಿರಬೇಕು. ಅಂದರೆ ಎಷ್ಟು ವರ್ಷ ವಾಸವಾಗಿದ್ದರೆ ಅಲ್ಲಿ ಪೌರತ್ವವನ್ನು ಸಿಗ್ಬೋದು ಅಂದರೆ, ಒಂದು ಕಡೆ 5 ವರ್ಷ ಇರುತ್ತೆ, ಒಂದು ಕಡೆ 10 ವರ್ಷ ಸತತವಾಗಿ ಅವ್ರು ಏನು ಮಾಡಬೇಕಂದ್ರೆ ಅಲ್ಲಿ ವಾಸ ಮಾಡಬೇಕು. ವಿವಾಹದ ಮೂಲಕ ನಾವು ಪೌರತ್ವವನ್ನು ಹೇಗೆ ಪಡ್ಕೋಬೋದು ಅಂತೇಳಿ, ಒಂದು ದೇಶದ ಮಹಿಳೆ ವಿದೇಶಿ ಪುರುಷನನ್ನು ವಿವಾಹವಾದರೆ ಅವಳೇನು ಮಾಡೋದು ಅಂದರೆ ತನ್ನ ಪತಿಯ ಪೌರತ್ವವನ್ನು ಪಡ್ಕೋಬೋದು. ಆದರೆ ಪತಿ ತನ್ನ ಹೆಂಡತಿಯ ದೇಶದ ಪೌರತ್ವವನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಜಪಾನ್ ಮತ್ತು ಕೆಲವು ದೇಶಗಳು ಮಾತ್ರ ಇದಕ್ಕೆ ಏನಾಗಿದೆ, ಅಪವಾದವಾಗಿವೆ. ಅಂದರೆ ಜಪಾನಲ್ಲಿ ಏನು ಮಾಡ್ತವೆ, ಈ ರೀತಿ ಸ್ತ್ರೀಯರು ಮದುವೆ ಆದರೂ ಕೂಡ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಪುರುಷನಿಗೂ ಕೂಡ ಪೌರತ್ವವನ್ನು ನೀಡ್ತಾರೆ. ಆದರೆ ಬೇರೆ ದೇಶಗಳಲ್ಲಿ ಪುರುಷನನ್ನು ಸ್ತ್ರೀಯ ಊರಿನ ಪೌರತ್ವವನ್ನು ಪಡ್ಕೊಳ್ಳೋಕೆ ಸಾಧ್ಯವಿಲ್ಲ. ದೇಶಿ ಸರ್ಕಾರಿ ಸೇವೆ ಮಾಡುವುದು ಅಂದರೆ ವಿದೇಶಿ ಸರ್ಕಾರಿ ಸೇವೆ ಮುಖಾಂತರ ಏನು ಮಾಡ್ಬೋದು, ನಾವು ಪೌರತ್ವವನ್ನು ಪಡ್ಕೊಳ್ಬೋದು. ಒಂದು ದೇಶದ ಪೌರನು ವಿದೇಶಿ ಸರ್ಕಾರದ ಸೇವೆಗೆ ಸೇರಿದರೆ ಆ ದೇಶದ ಪೌರತ್ವವನ್ನು ನಾವು ಏನು ಮಾಡ್ತಾನೆ, ಪಡ್ಕೊಳ್ತಾನೆ. ವಿದೇಶಿಯರ ದೇಶನಿಷ್ಠೆಯ ಬಗ್ಗೆ ಸಂಶಯದಿಂದಾಗಿ ಹಲವು ದೇಶಗಳೇನು ಮಾಡ್ತಾ ಇದ್ದಾವೆ ಅಂದರೆ ವಿದೇಶಿಯರನ್ನು ರಾಜ್ಯ ಸೇವೆಗೆ ಇದರಿಂದ ಸೇರಿಸ್ಕೊಳ್ತಾ ಇಲ್ಲ. ಏಕೆಂದರೆ ಅವ್ರಿಗೆ ಏನು ಮಾಡಬೇಕಾಗುತ್ತೆ, ಮುಂದೆ ಪೌರತ್ವ ಕೊಡಬೇಕಾಗುತ್ತೆ, ಅವ್ರು ಇರ್ತಾರೋ ಇಲ್ಲೋ ಅಂತೇಳಿ ಅವ್ರಿಗೆ ಡೌಟ್ ಇರುತ್ತೆ. ಅದಕ್ಕೆ ಇದನ್ನು ಅಷ್ಟವರು ನಂಬ್ತಾ ಇಲ್ಲ ಇವಾಗ. ಆಸ್ತಿ ಸಂಪಾದನೆಯ ಮೂಲಕ ಓರ್ವ ವ್ಯಕ್ತಿ ಬೇರೆ ದೇಶದಲ್ಲಿ ಆಸ್ತಿ ಖರೀದಿಸಿದರೆ ಅವನಿಗೆ ಆ ದೇಶದ ಪೌರತ್ವ ನೀಡಬಹುದು. ಈ ರೀತಿ ಪದ್ಧತಿ ಎಲ್ಲಿದೆಯಪ್ಪ ಅಂದರೆ ಮೆಕ್ಸಿಕೋ ದೇಶದಲ್ಲಿ ಇದೆ. ಆದರೆ ಇಂದಿನ ರಾಷ್ಟ್ರಗಳು ವಿದೇಶಿಯರಿಗೆ ಭೂಮಿಯನ್ನು ಕೊಳ್ಳಲು ಅಷ್ಟು ಇವಾಗ ಆಸ್ಪದವನ್ನು ಕೊಡ್ತಾ ಇಲ್ಲ. ಮತ್ತು ಮಾನವೀಯ ಮೂಲಕ ಪೌರತ್ವವನ್ನು, ಸಾರಿ, ಮನವಿಯ ಮೂಲಕ ಅಂದರೆ ನಮಗೆ ಮನವಿ ನೀಡಿ ನಾವು ಈ ದೇಶದ ಪೌರತ್ವವನ್ನು ಪಡ್ಕೊಳ್ತೀವಿ ಅಂತೇಳಿ ಅವರಿಗೆ ಮನವಿ ಕೊಟ್ಟು ನಾವು ಏನು ಮಾಡ್ಬೋದು, ಪೌರತ್ವವನ್ನು ಪಡ್ಕೊಳ್ಬೋದು. ನಿಗದಿತ ಅರ್ಜಿ ಅಥವಾ ಮನವಿ ಸಲ್ಲಿಸುವ ಮೂಲಕ ಬೇರೆ ದೇಶದ ಪೌರತ್ವವನ್ನು ನಾವು ಪಡೆದುಕೊಳ್ಬೋದು. ಹೀಗೆ ಮನವಿ ಸಲ್ಲಿಸುವುದು ನಿರ್ದಿಷ್ಟ ಕರಾರುಗಳಿಗೆ ಪೂರೈಸಬೇಕಾಗುತ್ತದೆ. ಸಾಮಾನ್ಯವಾಗಿ ಅರ್ಜಿ ಸಲ್ಲಿಸುವ ವ್ಯಕ್ತಿ ದಿವಾಳಿಕೋರನಾಗಿರದೆ ಉತ್ತಮ ನಡತೆಯನ್ನು ಹೊಂದಿರಬೇಕು. ಆವಾಗ ಪೌರತ್ವ ಏನು ಮಾಡ್ತೈತಿ, ಆ ದೇಶದ ಪೌರನಾಗ್ಲಿಕ್ಕೆ ಪರ್ಮಿಷನ್ ಕೊಡ್ತೈತೆ. ಅಂದರೆ ನಾವು ಈ ದೇಶ ನಮಗೆ ಇಷ್ಟ ಆಗಿದೆ, ಈ ದೇಶದಲ್ಲಿ ನಾವು ವಾಸ ಮಾಡ್ತಾಯಿದ್ದೀವಿ, ಈ ದೇಶದ ಪೌರತ್ವ ನಮಗೆ ಬೇಕು ಅಂಥೇಳಿ ಕೇಳ್ಕೊಂಡು ಏನು ಮಾಡ್ಬೋದು ಅಂದರೆ ಆ ದೇಶದ ಪೌರತ್ವವನ್ನು ನಾವು ಪಡ್ಕೊಳ್ಬೋದು. ಇಲ್ಲಿವರೆಗೂ ನಾವು ಪೌರತ್ವ ಪಡೆಯುವ ಎರಡು ವಿಧಾನಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ಭಾರತದ ಪೌರತ್ವವನ್ನು ಪಡಿಬೇಕಾದರೆ ಯಾವ್ಯಾವ ವಿಧಾನಗಳಿದ್ದಾವೆ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಭಾರತದ ಬಗ್ಗೆನೇ ಕೊಟ್ಟಿದ್ದಾರೆ. ಇದು ಭಾರತ ದೇಶದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನು ಮತ್ತು ಶಾಸನಗಳನ್ನು ಪೂರೈಸುವ ಅಧಿಕಾರ ಯಾರಿಗಿದೆ ಅಂದರೆ ಸಂಸತ್ತು ಹೊಂದಿರ್ತೈತೆ. ರಾಜ್ಯ ಶಾಸಕಾಂಗವು ಈ ವಿಚಾರದಲ್ಲಿ ಏನು ಮಾಡಲ್ಲ, ಯಾವುದೇ ಅಧಿಕಾರ ಹೊಂದಿರುವುದಿಲ್ಲ. ಭಾರತದಲ್ಲಿ 1955ರಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಪೌರತ್ವ ಕಾಯ್ದೆ ಜಾರಿಗೆ ತಂದಿದ್ದು 1955. ಇದು ಕ್ವಶನ್ ಆಗ್ತೈತಿ, ನೆನ್ಪಿಟ್ಕೊಳ್ಬೇಕು. ಪೌರತ್ವ ಪಡೆಯುವ ಮತ್ತು ಕಳೆದುಕೊಳ್ಳುವ ಬಗೆಯನ್ನು ಕೂಡ ಇಲ್ಲಿ ಏನಾಗಿದೆ ವಿವರಿಸಲಾಗಿದೆ. ಈ ಕಾಯ್ದೆ ಏನಂತಂದರೆ ಪುನಃ 1986ರಲ್ಲಿ ಮತ್ತೆ ತಿದ್ದುಪಡಿಯಾಯಿತು. ಪೌರತ್ವ ಪಡೆಯುವ ನಿಯಮಗಳು ಬಹು ಏನಾಗಿದೆ ಅಂದರೆ ನಿಟ್ಟಾಗಿ ರೂಪಿಸಲಾಯಿತು, ಕಟ್ಟುನಿಟ್ಟಾಗಿ ರೂಪಿಸಲಾಗಿದೆ. ಪೌರತ್ವ ಪಡೆಯಲು ಏನಾಗಿದೆ ಅಂದರೆ ನಿಯಮಗಳು ಏನಾಗಿದೆ ಅಂದರೆ ಕಠಿಣವಾಗಿ, ಅಂದರೆ ಅಷ್ಟೇನು ಸಡಿಲಿಕೆ ಇಲ್ಲ ಪೌರತ್ವ ಪಡಿಬೇಕಾದರೆ. ಈ ಕಾಯ್ದೆ ತಿದ್ದುಪಡಿ ಮಾಡಿ ಏನು ಮಾಡಿದ್ರು ಅಂದರೆ 1955ರಲ್ಲಿ ಪೌರತ್ವ ಕಾಯ್ದೆಯು ಪೌರತ್ವ ಪಡೆಯುವ ವಿಧಿಗಳನ್ನು ಕೂಡ ಏನಾಗಿದೆ ಒಳಗೊಂಡಿದೆ. ಹಾಗಾದರೆ ನಾವು ಯಾವುದ್ರ ಮೂಲಕ ನಮ್ಮ ಭಾರತ ಪೌರತ್ವವನ್ನು ಪಡ್ಕೊಳ್ಬೋದು ಅಂದರೆ ಜನ್ಮದತ್ತ ಅಂದರೆ ಹುಟ್ಟಿನ ಆಧಾರದ ಮೇಲೆ ಏನು ಮಾಡ್ಬೋದು ನಾವು ಪೌರತ್ವವನ್ನು ಪಡ್ಕೋಬೋದು. ಭಾರತದಲ್ಲಿ 26ನೇ ಜನವರಿ 1950ರಿಂದ ಜನ್ಮ ಪಡೆದಿರುವ ಪ್ರತಿಯೊಂದು ಮಗು ಏನು ಮಾಡ್ತದೆ ಅಂದರೆ ಭಾರತೀಯ ಪೌರನಾಗಿರ್ತೈತಿ. 1950ರ ಜನವರಿ 26ಕ್ಕೆ ಮೊದಲು ಜನಿಸಿದವರಿಗೆ, ಇದಕ್ಕಿಂತ ಮೊದಲು ಜನಿಸಿದವರು ಏನಾಗ್ತದೆ, ಅವರು ಪೌರತ್ವವನ್ನು ನೀಡಲಾಗಿದೆ, ಅವರಿಗೂ ಕೂಡ ಪೌರತ್ವವನ್ನು ನೀಡಲಾಗಿದೆ. ರಕ್ತ ಸಂಬಂಧದ ಆಧಾರದ ಮೇಲೆ ಪೌರತ್ವವನ್ನು ಪಡೆಯುವುದು. ವ್ಯಕ್ತಿಯೊಬ್ಬ 26ನೇ ಜನವರಿ 1950ರ ನಂತರ ವಿದೇಶದಲ್ಲಿ ಹುಟ್ಟಿದ ಅಂತಂದರೆ ಅಂತಹ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ ತಾಯಿ ಅಥವಾ ತಂದೆ ಭಾರತ ಪೌರನಾಗಿದ್ದರೆ ಅವನು ಕೂಡ ಏನಾಗಿರ್ತಾನೆ, ಭಾರತೀಯ ಪೌರನಾಗಿರ್ತಾನೆ. ಬೇರೆ ದೇಶದವರಾಗಿದ್ದರೆ ಆ ದೇಶದ ಪೌರತ್ವ. ಆದರೆ ಅವರಿಬ್ಬರು ತಂದೆ ತಾಯಿ ಭಾರತೀಯರಾದ ಕಾರಣ ಅವ್ರ ಜನ ಎಲ್ಲಾದರೂ ಕೂಡ ಆ ಹುಡುಗ ಏನಾಗ್ತಾನೆ ಅಂದರೆ ಭಾರತೀಯನಾಗಿರ್ತಾನೆ. ನೋಂದಣಿ ಪೌರತ್ವ. ಭಾರತೀಯ ನಾಗರಿಕನಲ್ಲದ ಯಾವುದೇ ವ್ಯಕ್ತಿಯು ಭಾರತ ಪೌರನಾಗಿರಬೇಕೆಂದು ಬಯಸಿದರೆ ಭಾರತ ಸಂವಿಧಾನ ಪ್ರಕಾರ ಅಥವಾ ಪೌರತ್ವ ಕಾಯ್ದೆ ಪ್ರಕಾರ ನೋಂದಣಿ ಮಾಡಿಕೊಳ್ಳುವ ಅವಕಾಶ ನಮ್ಗೆ ಏನು ಮಾಡ್ತದೆ, ಪೌರತ್ವ ತಿಳಿಸ್ಕೊಡ್ತೈತೆ. ಸಹಜ ಪೌರತ್ವ ಅಂತೇಳಿ ಬರ್ತೈತೆ. ಭಾರತ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಪೌರತ್ವವಾಗಿ ಪರಕೀಯರ ಅಂದರೆ ಅನ್ಯ ದೇಶದಲ್ಲಿ ಅರ್ಜಿ ಸಲ್ಲಿಸಿ ಪೌರತ್ವವನ್ನು ಸಂಪಾದಿಸಿಕೊಳ್ಬೋದು. ಇಂತಹ ಸಂದರ್ಭದಲ್ಲಿ ಅರ್ಜಿದಾರರು ಭಾರತದಲ್ಲಿ ಕನಿಷ್ಠ ಎಷ್ಟು ವರ್ಷ ಅಂದರೆ 5 ವರ್ಷಗಳ ಕಾಲ ವಾಸವಾಗಿರಬೇಕು.
ನೂತನ ಭೂಪ್ರದೇಶವನ್ನು ಸೇರ್ಪಡೆಯ ಮೂಲಕ ಕೂಡ ನಾವೇನು ಮಾಡ್ಬೋದು? ಭಾರತ ಪೌರತ್ವವನ್ನು ಪಡ್ಕೊಳ್ಬೋದು. ಯಾವುದಾದ್ರೂ ನೂತನ ಪ್ರದೇಶ ಭಾರತ ಪ್ರದೇಶಕ್ಕೆ ಸೇರ್ಪಡೆಯಾದರೆ ಆ ಪ್ರದೇಶದಲ್ಲಿರುವಂಥ ಜನತೆ ಏನು ಮಾಡ್ತಾರೆ? ಭಾರತ ಸರ್ಕಾರ ಆದೇಶವನ್ನು ನಮ್ಮ ಮೂಲಕ ಭಾರತದ ಪೌರತ್ವವನ್ನು ಏನು ಮಾಡ್ತಾನೆ? ಪಡ್ಕೊಳ್ತಾನೆ. ಇವೆಲ್ಲ ಭಾರತ ಪೌರತ್ವ ಪಡೆಯುವ ವಿಧಾನಗಳಾದವು. ಇವಾಗ ಕಳೆದುಕೊಳ್ಬೇಕು ಅಂದರೆ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು ಯಾವ್ಯಾವು, ಪಡ್ಕೊಂಡಿದ್ದು ಹೆಂಗೆ ನಾವು ಕಳ್ಕೊತೀವಿ ಅಂತೇಳಿ ನೋಡೋಣ. ಪರಿತ್ಯಾಗ ಅಂದರೆ ನಾವೇ ಸ್ವತಃ ತ್ಯಾಗ ಮಾಡೋದು, ಇದಕ್ಕೆ ಪರಿತ್ಯಾಗ. ಯಾವುದೇ ಭಾರತೀಯ ಪೌರ ಮತ್ತೊಬ್ಬ ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿ ಮೂಲಕ ಏನು ಮಾಡ್ಬೋದು? ಅವನನ್ನು ಭಾರತ ಪೌರವನ್ನು ತ್ಯಾಗ ಮಾಡ್ಬೋದು. ಅಂತ್ಯಗೊಳ್ಳುವಿಕೆ. ಭಾರತ ಯಾವುದೇ ಪೌರನು ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಭಾರತ ಪೌರತ್ವವನ್ನು ಅಂತ್ಯಗೊಳಿಸಲಾಗುತ್ತದೆ. ಪದಚ್ಯುತಿ. ಯಾರಾದರೂ ವ್ಯಕ್ತಿಯೊಬ್ಬ ಅಥವಾ ವಂಚನೆಯ ಮೂಲ ಪೌರತ್ವವನ್ನು ಹೊಂದಿದರೆ ಅವನು ಅವಳು ಆ ರಾಷ್ಟ್ರದ ಏನಾಗ್ತಾರೆ? ವಿರೋಧಿಗಳಾಗಿರ್ತಾರೆ ಅಥವಾ ಭಾರತ ಸಂವಿಧಾನಕ್ಕೆ ಅವಿಧೇಯವಾಗಿ ನಡ್ಕೊಂಡಿರ್ತಾರೆ. ಅಂಥವರನ್ನು ನಾವೇನಂತೀವಿ? ಅವರ ಪೌರತ್ವವನ್ನು ಕೂಡ ನಾವು ರದ್ದುಪಡಿಸ್ಬೋದು. ಪೌರತ್ವದಲ್ಲಿ ಎರಡು ವಿಧಗಳಿವೆ. ಮೊದಲನೇದು ಏಕೀಕೃತ ಪೌರತ್ವ, ಆಮೇಲೆ ದ್ವಿಕೃತ ಅಂದರೆ ದ್ವಿಪೌರತ್ವ. ಏಕಪೌರತ್ವದಲ್ಲಿ ವ್ಯಕ್ತಿಯೊಬ್ಬ ತಾನು ವಾಸಿಸುವ ದೇಶದ ಯಾವುದೇ ಒಂದು ರಾಷ್ಟ್ರೀಯ ಪೌರತ್ವವನ್ನು ಹೊಂದಿರ್ತಾನೆ. ಇಂತಹ ಸಂದರ್ಭಗಳಲ್ಲಿ ಅವರಿಗೆ ಏನಾಗಲ್ಲ, ಏನೇ ಕೂಡ ಹೇಳಕ್ಕೆ ಆಗಲ್ಲ. ಉದಾಹರಣೆಗೆ ರಾಜ್ಯ ವ್ಯವಸ್ಥೆ ಇರುವ ಅಮೆರಿಕ ಮತ್ತು ಸ್ವಿಟ್ಜರ್ಲೆಂಡ್ಗಳಲ್ಲಿ ದ್ವಿಪೌರತ್ವ ವ್ಯವಸ್ಥೆ ಇದೆ. ಎಲ್ಲಿದೆ? ಅಮೇರಿಕ ಮತ್ತು ಸ್ವಿಟ್ಜರ್ಲೆಂಡ್ನಲ್ಲಿ ಏನಂತೆ ದ್ವಿಪೌರತ್ವ ಇದೆ ಅಂತೆ. ಒಕ್ಕೂಟ ಅಂದರೆ ಇದರಲ್ಲಿ ರಾಜ್ಯದಲ್ಲಿ ಹಾಗೂ ರಾಷ್ಟ್ರಗಳಿಗೆ ಪ್ರತ್ಯೇಕವಾದ ಪೌರತ್ವವನ್ನು ಕೂಡ ಇಲ್ಲಿ ನೀಡ್ತಾರೆ. ಈಗ ಭಾರತ ಪೌರತ್ವ ಮತ್ತು ಸರ್ಕಾರ, ರಾಜ್ಯ ಮತ್ತು ಪೌರರ ನಡುವೆ ಅತ್ಯಂತ ನಿಕಟವಾದ ಸಂಬಂಧ ಇರ್ತೈತಿ. ಇಲ್ಲಿ ರಾಜ್ಯ ಸರ್ಕಾರ ಒಂದು ಪ್ರಜೆಗಳ ಹಿತರಕ್ಷಣೆ ಮಾಡೋದ್ರ ಜೊತೆಗೆ ಪರಕೀಯರ ದಾಳಿಗಳನ್ನು ಕೂಡ ಏನು ಮಾಡ್ತೈತೆ? ರಕ್ಷಣೆ ಮಾಡ್ತೈತೆ. ರಾಜ್ಯವು ಕಾನೂನನ್ನು ರೂಪಿಸಿಕೊಂಡು ದಂಗೆ ದಾಳಿಗಳನ್ನು ಹತ್ತಿಕ್ಕಲು ರಾಜ್ಯದಲ್ಲಿ ಶಾಂತಿ ನೆಲೆಸುವಂತೆ ನೋಡಿಕೊಳ್ತೈತೆ. ಸರ್ಕಾರವು ಪ್ರಜೆಗಳ ಉಪಯೋಗಕ್ಕಾಗಿ ಹಲವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಯೋಜನೆಗಳನ್ನು ಜಾರಿಗೆ ತಂದಿದೆ.
ಅವುಗಳನ್ನ ಎಲ್ಲ ಹೋಗಲಾಡಿಸ್ಬೇಕಾದ್ರೆ ಅನಕ್ಷರತೆ ಹೋಗಲಾಡಿಸ್ಬೇಕು, ಬಡತನ, ಅಸಮಾನತೆ, ನಿರುದ್ಯೋಗಗಳೆಲ್ಲ ಹೋಗಲಾಡಿಸಿದರೆ ಏನಾಗ್ತೈತೆ ಅಂದರೆ ಒಂದು ಭಾರತ ಒಂದು ಉಪಯೋಗವಂತ ರಾಷ್ಟ್ರ ಆಗ್ತೈತೆ. ರಾಷ್ಟ್ರದ ಪೌರರು ತನ್ನ ದೇಶಕ್ಕಾಗಿ ಏನು ಮಾಡ್ತಾರೆ? ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗ್ತೈತೆ. ಹಕ್ಕು ಕರ್ತವ್ಯಗಳೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಹಲವು ಪ್ರಯೋಜನಗಳು ನೀಡುತ್ತದೆ. ಆದ್ದರಿಂದ ಪೌರನು ತನ್ನ ರಾಷ್ಟ್ರಕ್ಕೆ ಬೆಳಗಿನ ಕೆಲವು ನಿಬಂಧನೆ ಕಾರ್ಯಗಳನ್ನು ಏನು ಮಾಡ್ತದೆ? ಹೊರಿಸಬೇಕಾಗ್ತೈತೆ. ಪೌರನು ಸರ್ಕಾರದ ಕಾನೂನುಗಳಿಗೆ ವಿಧೇಯನಾಗಿದ್ದು ಸಂವಿಧಾನವನ್ನು ಗೌರವಿಸಬೇಕಾಗ್ತದೆ. ಪೌರನು ರಾಷ್ಟ್ರದ ಗೌರವ ಮತ್ತು ಘನತೆಯನ್ನು ರಕ್ಷಿಸಿಕೊಳ್ಳುವ ವಚನಬದ್ಧನಾಗಿರಬೇಕು. ಪೌರನು ರಾಷ್ಟ್ರ ವಿರೋಧಿ ರಾಷ್ಟ್ರಗಳಲ್ಲಿ ತೊಡಗಿಸಿಕೊಳ್ಳಬಾರ್ದು ಎಂದು ಒಬ್ಬ ಪೌರ ಹೆಂಗೆ ಹೆಂಗೆ ಇರಬೇಕು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಅವನು ಭ್ರಷ್ಟನಾಗಿರಬಾರ್ದು, ಪಕ್ಷಪಾತಿಯಾಗಿರಬೇಕು, ವರದಕ್ಷಿಣೆ ತಗೋಬಾರ್ದು, ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು. ಇಂಥ ಎಲ್ಲ ಪದ್ಧತಿಗಳನ್ನು ಏನು ಮಾಡಬೇಕು? ನಿರುದ್ಧಿಸಿ ಅವುಗಳನ್ನು ತಡೆಯಲು ಸಂವಿಧಾನದ ಮಾರ್ಗೋಪಾಯಗಳನ್ನು ಹುಡ್ಕೊಳ್ಬೇಕು. ಸರ್ಕಾರದ ಗುಣಮಟ್ಟವು ಅಲ್ಲಿನ ಪೌರರ ಗುಣಮಟ್ಟ ಏನಾಗಿರ್ತದೆ? ಅವಲಂಬಿಸಿರ್ತೈತಿ. ಪೌರ ಚಟುವಟಿಕೆಗಳಲ್ಲಿ ಇರ್ತದೆ ಸಕ್ರಿಯವಾಗಿ ಇವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಪಾಲ್ಗೊಳ್ತಾರೆ. ಪೌರನು ತನ್ನ ವೈಯಕ್ತಿಕ ಆಸ್ತಿಗಿಂತ ರಾಷ್ಟ್ರದ ಆಸ್ತಿ ಏನು ಮಾಡ್ತಾರೆ ಅಂದರೆ ಹಿಡಿದುಕೊಂಡು ಒಂದು ರಾಷ್ಟ್ರದ ಪ್ರಗತಿ ಹೇಗೆ ಶ್ರಮಿಸಬೇಕು, ಹಾಗೆ ಮಕ್ಕಳ ಜೀವನಕ್ಕಾಗಿ ಶ್ರಮಿಸಬೇಕು. ಪೌರನು ತನ್ನ ವೈಯಕ್ತಿಕ ಆಸಕ್ತಿಗಿಂತ ರಾಷ್ಟ್ರದ ಆಸಕ್ತಿಯನ್ನು ಎತ್ತಿ ಹಿಡಿದು ರಾಷ್ಟ್ರದ ಪ್ರಗತಿಗಾಗಿ ದುಡಿಬೇಕು. ರಾಷ್ಟ್ರದ ಪ್ರಗತಿಗಾಗಿ ಹಗಲಿರುಳು ಪೌರನಾದವನು ದುಡಿಬೇಕು. ಪೌರನು ತನ್ನ ವೈಯಕ್ತಿಕ ಆಸಕ್ತಿಗಿಂತ ರಾಷ್ಟ್ರದ ಆಸಕ್ತಿಯನ್ನು ಹಿಡಿದು ರಾಷ್ಟ್ರದ ಪ್ರಗತಿಗೆ ಏನು ಮಾಡಬೇಕು? ಶ್ರಮಿಸಬೇಕು. ಪೌರನು ಸ್ವಾರ್ಥಿಯಾದರೆ ಸೇವಾ ಮನೋಭಾವನೆಯನ್ನು ರೂಢಿಸಿಕೊಂಡು ದೇಶಕ್ಕಾಗಿ ತ್ಯಾಗ ಮಾಡಬೇಕು, ಅದಕ್ಕೆ ಕೂಡ ಸಿದ್ಧನಾಗಿರಬೇಕು. ಈ ಮೇಲಿನ ಎಲ್ಲ ಕಾರ್ಯಗಳು ಅನೇಕ ಕರ್ತವ್ಯಗಳನ್ನು ಕೂಡ ಏನು ಮಾಡ್ತೈತಿ? ಇದು ಸಂಯೋಜನೆಗೊಳಿಸ್ತೈತಿ. ಅದರಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹೀಗೆ ಯಾವ ಎಲ್ಲ ಏನು ಮಾಡ್ತೈತಿ, ಎಲ್ಲ ಅಂಶಗಳಲ್ಲಿ ಭಾರತ ನೋಡಬೇಕು ಅಭಿವೃದ್ಧಿಯತ್ತ ಸಾಗಬೇಕು ಅಂತ ಹೇಳ್ತೈತಿ. ರಾಷ್ಟ್ರದ ಹಿತರಕ್ಷಣೆಗಾಗಿ ಏನು ಮಾಡಬೇಕಂತಂದರೆ ಹಲವಾರು ಕ್ರಮಗಳು ಕೈಗೊಳ್ಳಬೇಕು. ಪ್ರತಿಯೊಬ್ಬ ಪೌರನು ತನ್ನ ಸಮುದಾಯ, ರಾಷ್ಟ್ರ, ಸ್ವಂತ ಪ್ರಗತಿಗಾಗಿ ಏನು ಮಾಡಬೇಕಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಪಾಲಿಸ್ಕೊಂಡು ಹೋಗ್ಬೇಕಾಗ್ತೈತಿ. ಪೌರ ಮತ್ತು ಸರ್ಕಾರದ ಯಾವ ಸಂಬಂಧವನ್ನು ಕೂಡ ಏನಾಗಿರಬೇಕು? ಉತ್ತಮವಾದಂಥ ರೀತಿಯಲ್ಲಿ ಇರಬೇಕು ಅಂಥೇಳಿ ಈ ಪಾಠದಲ್ಲಿ ನಾವು ತಿಳ್ಕೊತೀವಿ. ಇದರ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಾದರೆ ಇವೆಲ್ಲ ನೀವು ನೋಟ್ಬುಕ್ ನೋಡಿಕೊಂಡು ನೋಟ್ಬುಕ್ಕಲ್ಲಿ ಬರ್ಕೊರಿ, ಟೆಕ್ಸ್ಟ್ ಬುಕ್ ನೋಡಿಕೊಂಡು. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಅಂದರೆ ಭಾರತದಲ್ಲಿ ವಾಸವಿದ್ದ ಜನಾಂಗ ಯಾರಪ್ಪ ಅಂತಂದರೆ ಅವರು ಪ್ರಜೆಗಳು. ಒಂದು ದೇಶದ ಒಂದು ದೇಶದಲ್ಲಿ ಪರದೇಶದವರು ತಾತ್ಕಾಲಿಕವಾಗಿ ವಾಸವಾಗಿದ್ದರೆ ಅವರನ್ನು ನಾವು ಏನಂತೀವಿ? ತಾತ್ಕಾಲಿಕ ನಿವಾಸಿ ಅಂತ ಕರಿತೀವಿ. ಪೌರತ್ವ ಕಾಯ್ದೆ ತಿದ್ದುಪಡಿ ಅಂದರೆ 1955. ನೀವು ಪೌರತ್ವ ಪಡೆಯುವ ಒಂದು ವಿಧಾನ ಯಾವುದಂದರೆ ಒಂದು ಜನ್ಮದತ್ತ ವಿಧಾನ. ಬೇರೆ ಬೇರೆ ವಿಧಾನದ ಎಲ್ಲ ಹೇಳಬೇಕು. ಇಲ್ಲಿಗೆ ಏನಾಯ್ತಂದರೆ ಈ ಪೌರನೀತಿ ವಿಭಾಗ ಇಲ್ಲಿಗೆ ಈ ಅಧ್ಯಾಯದಲ್ಲಿ ಬರುವಂಥ ಎಲ್ಲ ಚಾಪ್ಟರ್ಗಳನ್ನು ಏನಾದರೂ ಮುಕ್ತಾಯಗೊಂಡಿವೆ. ಮುಂದಿನ ಭಾಗದಲ್ಲಿ 8ನೇ ತರಗತಿ ಭಾಗ 2 ಅದರಲ್ಲಿ ಬರುವಂಥ ಪೌರನೀತಿ ವಿಭಾಗವನ್ನು ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವೀಕ್ಷಿಸಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching all.